ತುಂಬ ಜನ ಪತ್ರಿಕೋದ್ಯಮದ ದೊಡ್ಡ ದೊಡ್ಡವರು ಇದಾರಲ್ವಾ, ಅದು ಯಾಕೆ ನಾವು ಪಿ ಲಂಕೇಶ್ ಅವ್ರನ್ನ ಆಯ್ಕೆ ಮಾಡ್ಕೋತೀವಿ ಅಂದರೆ, ಸೊ ನಾನು ಒಂದು ಟ್ರೈನಲ್ಲಿ ಪ್ರಯಾಣ ಮಾಡ್ತಾಯಿದ್ದೆ. ಸೊ ನನ್ನ ಎದುರುಗಡೆ ಒಂದು ತಂದೆ ತಾಯಿ, ಒಂದು ಆರು ಏಳು ವರ್ಷದ ಮಗು ಬೆಂಗಳೂರಿಂದ ಮಂಡ್ಯಕ್ಕೆ ಬರ್ತಾ ಇದೆ. ಸೊ ಅದು ನನ್ನ ನೋಡ್ತಿತ್ತು, ನಾನು ಅದಕ್ಕೆ ಸ್ಮೈಲ್ ಮಾಡ್ತಿದ್ದೆ, ಹಲೋ ಹಾಯ್ ಹಾಯ್ ಅನ್ಕೊಂಡು ಅದು ಮಾಡ್ತಿದ್ದೆ. ಆಮೇಲೆ ಅದು ಮಗು, ಚಿಕ್ಕ ಮಗು, ಒಂದೊಂದ್ಸಲ ಚಿಕ್ಕ ಮಗು ಭಾಳ ದೊಡ್ಡ ಮಾತಾಡ್ತದೆ. ಅದು ನನಗೆ, ಏ ನೀನು ಯಾರು ಅಂತ ಕೇಳ್ತದೆ. ನಾನು ಆಗ ಸಹಜವಾಗಿ ನಾನೇನು, ನೀನೇನು ಮಾಡ್ತಿದ್ಯಾ, ಎಷ್ಟನೇ ಕ್ಲಾಸು, ಏನು ತಿಂತೀಯಾ, ಏನೋ ಎಲ್ಲ ಕಡೆ ಮಂಡ್ಯ ಬಂತು. ಸರಿ, ಆಟೋ ಹೊತ್ಕೊಂಡು ನಾನು ಮಂಡ್ಯಗೆ ಬಂದೆ, ಮನೆಗೆ ಬಂದೆ. ಸೊ ನನಗೆ ಆ ಒಂದು ಪ್ರಶ್ನೆ, ನೀನು ಯಾರು ಪ್ರಶ್ನೆ ನನಗೆ ಕಾಡಕ್ಕೆ ಸ್ಟಾರ್ಟ್ ಆಯಿತು ಅಲ್ವಾ. ಎಂಥ ದೊಡ್ಡ ಪ್ರಶ್ನೆ ಇದು, ನೀನು ಯಾರು. ಮನೆಗೆ ಬಂದೆ, ರಾತ್ರಿ ಕಳೆದೆ. ಸೊ ನನಗೆ ನಿಜವಾಗ್ಲೂ ನಾನು ಯಾರು ಅಲ್ವಾ, ಎಂಥ ದೊಡ್ಡ ಪ್ರಶ್ನೆ ನೋಡಿ, ಒಂದು ಸಣ್ಣ ಮಗು ಎಂಥ ಪ್ರಶ್ನೆ ಆಗ್ತು, ನೀನು ಯಾರು. ಹೌದು, ನಾನು ಯಾರು? ಕೇವಲ ಬೆಳಗ್ಗೆ ಮತ್ತೆ ಸಂಜೆ ಕಳೆಯುವಷ್ಟೇ ನಾನಾ ಅಲ್ವಾ? ನನ್ನಿಂದ ಸಮಾಜಕ್ಕೆ ಏನು? ನಿಜವಾದ ನೀನ್ ಯಾರು ಅಥವಾ ನಾನು ಯಾರು ಅಂತ ಕಂಡುಹಿಡ್ಕೊಳ್ಳೋಕ್ಕೋಸ್ಕರ ನಾವು ಒಂದಷ್ಟು ಜನರ ಬಗ್ಗೆ ತಿಳ್ಕೋಬೇಕು. ಅದು ಪಿ ಲಂಕೇಶ್. ನೋಡಿ, ಲಂಕೇಶ್ ಅವರು ಕೇವಲ ಬರಹಗಾರನಾಗಿದ್ರೆ ಇಷ್ಟು ಅಂದ್ರೆ ತೊಂಬತ್ತು ವರ್ಷ ಈಗ ಅವ್ರಿಗೆ ಇದ್ದಿದ್ದಿದ್ರೆ, ಅಥವಾ ಇಪ್ಪತ್ತೈದು ವರ್ಷ ಕಳೆದಿದೆ ಅವರು ತೀರೋಗಿ. ಸೊ ನಾವು ಅವ್ರನ್ನ ನೆನೆಸ್ಕೋಬೇಕು ಅಂದ್ರೆ ಅವರು ಎಲ್ಲ ಕ್ಷೇತ್ರಗಳಲ್ಲೂ ಕೇವಲ ಪಾಲ್ಗೊಳ್ಳದೆ ಅಲ್ಲಿ ಸಾಧಕರಾದರು. ಕರೆಕ್ಟಾ? ಎಲ್ಲೆಲ್ಲಿ ಯಾವ ಕ್ಷೇತ್ರದಲ್ಲಿದ್ರು? ಕವಿ, ಕವಿತೆಗಾರ, ಕಾದಂಬರಿಗಾರ, ಅನುವಾದಕ, ನಾಟಕಗಾರ, ನಟ, ಗೊತ್ತಾ ನಟ ನಿಮ್ಗೆ ಅವರು? ಚಲನಚಿತ್ರ ನಿರ್ದೇಶಕ, ಅನುವಾದಕ, ಸಂಪಾದಕ, ಮತ್ತೆ ಪೋಲಿ ಹುಡುಗನೂ ಸಹ ಅಲ್ವಾ? ಸೊ ಈಗ ಅಭಿಗೌಡರ ಮನಸ್ಸಿನಲ್ಲಿ ಇಟ್ಕೊಂಡು ನಾನು ಉದ್ಘಾಟನೆ ಭಾಷಣನ ಎಷ್ಟು ಮಾಡಬೇಕು ಅಷ್ಟು ಮಾಡ್ತೀನಿ, ಯಾಕಂದ್ರೆ ಸಾಧ್ಯವಾದಷ್ಟು ವಿಷಯ ಬಾಬು ಹೇಳ್ಬಿಟ್ಟಿದ್ದಾರೆ ಅಲ್ವಾ? ಸೊ ಲಂಕೇಶ್ ಅವರು ಯಾವ ಮಟ್ಟಿಗೆ ಪ್ರಭಾವ ಆಗಿದ್ರು ಅಂದ್ರೆ, ತುಂಬಾ ಆಪ್ತರನ್ನು ತನ್ನ ಬರಹಗಳ ಮೂಲಕ ಕಟುವಾಗಿ ಟೀಕಿಸ್ತಿದ್ರು. ಇಡೀ ರಾಜಕೀಯ ಸನ್ನಿವೇಶನೇ ಬದಲು ಮಾಡುವಂತ ಶಕ್ತಿ ಲಂಕೇಶ್ ಅವರ ಬರಹಕ್ಕೆ ಮತ್ತೆ ಸಂಘಟನೆಗಿತ್ತು. ಗೊತ್ತಾ ನಿಮ್ಗೆ? ಇಡೀ ಸರ್ಕಾರನೇ ಬೀಳಿಸಿ ಇನ್ನೊಂದು ಸರ್ಕಾರ ತರಿಸುವಂತ ಶಕ್ತಿ ಇದ್ದಿದ್ದು ಕೇವಲ ಕರ್ನಾಟಕದ ಒಬ್ಬ ಶಕ್ತಿಗೆ ಅದು ಪಿ ಲಂಕೇಶ್. ಯಾಕೆ ಅಂದ್ರೆ ಪಿ ಲಂಕೇಶ್ ನಿಜವಾದ ಮನುಷ್ಯರಾಗಿದ್ದರು, ಮಾನವೀಯ ಮೌಲ್ಯಗಳಿಟ್ಕೊಂಡಿದ್ರು. ಪಿ ಲಂಕೇಶ್ ಅವರು ನಿಜವಾಗ್ಲೂ ಅವ್ರ ಮನಸ್ಸಲ್ಲಿ ಇದ್ದಿದ್ದು ನನಗೆ ಒಂದಷ್ಟು ಅವರು ಓದ್ಕೊಂಡಾಗ ಗೊತ್ತಾಗಿದ್ದು, ಅವರು ನಿಜವಾದ ಮೂಲವಾದ ಸೌಕ್ ಯಾವ್ಯಾವ್ದು ಅವಶ್ಯಕತೆ ಇದೆ, ಹೆಣ್ಣಿನ ಬಗ್ಗೆ ಅವ್ರಿಗೆ ಭಾವನೆ ಜಾಸ್ತಿ ಇತ್ತು, ಈ ಮಣ್ಣಿನ ಋಣದ ಬಗ್ಗೆ ಅವ್ರಿಗೆ ಕಾಳಜಿ ಇತ್ತು, ರೈತರ ಬಗ್ಗೆ ಅವ್ರಿಗೆ ಕಾಳಜಿ ಇತ್ತು, ಏನ್ ಹೇಳಿ ಕನ್ನಡದ ವಿಷಯದ ಬಗ್ಗೆ ನಾಲೆಜ್ ಇತ್ತು. ಏನ್ ಹೇಳಿ ಇದಿಷ್ಟನ್ನು ಈ ವಿಷಯ ಇಷ್ಟು ವಿಷಯಕ್ಕೆ ನಿಂತ್ಕೊಂಡ್ರೆ ನಮ್ಮ ಹಿಂದೆ ಎಲ್ಲ ಬರಲ್ವಾ? ಏನ್ ಹೇಳಿದ್ರೆ ನಾನು ಕನ್ನಡಕ್ಕೋಸ್ಕರ ಹೋರಾಟದ್ರೆ ನೀವೆಲ್ಲ ಬರಲ್ವಾ? ಮಣ್ಣಿಗೋಸ್ಕರ ಬರಲ್ವಾ? ಹೆಣ್ಣಿಗೋಸ್ಕರ ಬರಲ್ವಾ? ಇದಿಷ್ಟು ವಿಷಯಕ್ಕೋಸ್ಕರ ನಿಜವಾಗ್ಲೂ ನಾವು ಲಂಕೇಶ್ ಲಂಕೇಶ್ ಆಗಿ ಉಳ್ಕೊಂಡಿದ್ದು. ತುಂಬಾ ಅವ್ರದ್ದು ಒಂದಷ್ಟು ಕಾವ್ಯಗಳದ್ದು ಅದರದ್ದು ಹೆಸರುಗಳು ನೋಡಿ: ಬಿಚ್ಚು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲು, ಬಿರುಕು, ಏನ್ ಹೇಳಿ. ಆಮೇಲೆ ನೀಲು ಬಗ್ಗೆ ಹೇಳಿದ್ರು. ನೀಲು ಮೂರು ಸಂಗ್ರಹದಲ್ಲಿ ಬಂದಿದೆ. ನನಗೆ ನೀಲು ಬಗ್ಗೆ ನಮ್ಮ ಈ ಚಿತ್ರಕೂಟದ ಮುಖ್ಯಸ್ಥರಾದ ಪ್ರಭು ಅವರು ನನಗೆ ಸ್ವಲ್ಪ ನೀಲು ಅಂದ್ರೆ ಉಚ್ಚರಿಸಿದ್ರು. ಏನ್ ನೀಲು ಅಂತ ನಾನು ತಿಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ನೀಲು ಅಂದ್ರೆ ಒಂದು ಅರಿ ಹದಿ ಹರಿಯದ ಒಂದು ಹೆಣ್ಣು ಮಗು, ಒಂದು ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಹೆಣ್ಣು ಮಗು, ಆಯ್ತಾ. ಅವಳಿಗೊಂದು ಬಾಯ್ ಫ್ರೆಂಡ್ ಇದ್ದ. ಆ ಬಾಯ್ ಫ್ರೆಂಡ್ಗೆ ತನ್ನ ಮನದ ಆಳವನ್ನು ಹೇಳೋದು ನೀಲು ಕಾವ್ಯಗಳು. ಕೇವಲ ಮೂರು ಸಾಲಿನ ಕಾವ್ಯಗಳು, ನೂರು ಸಾವಿರಾರು ಇದೆ ಮೂರು ಸಂಗ್ರಹದಲ್ಲಿ ಅಲ್ವಾ. ಸೊ ತುಂಬಾ ಜನಕ್ಕೆ ಹುಡುಕಾಟ ಸ್ಟಾರ್ಟ್ ಆಯ್ತು, ಯಾರು ನೀಲು ಯಾರು ನೀಲು ಅಂತ. ನೀಲು ಯಾರು ಅಂತ ಆಮೇಲೆ ನಾನು ಹೇಳ್ತೀನಿ. ಸೊ ನೀಲುವಿನ ಒಂದೆರಡು ನಿಮ್ಗೆ ಹೇಳ್ತೀನಿ ಯಾಕೆ ನಾವು ಓದ್ಕೋಬೇಕು ಅಂದ್ರೆ. ಸೊ ನೀಲುವಿನಲ್ಲಿ ಕೇವಲ ಪ್ರೇಮ ಬರಹ ಮಾತ್ರ ಇರಲಿಲ್ಲ. ನೀಲು ನೀವು ಯಾಕೆ ಓದ್ಕೋಬೇಕು ಯುವಜನರು ಅಂದ್ರೆ, ನಾನು ಪ್ರೇಮಿಸ್ತೀನಿ, ಮದುವೆ ಆಗ್ಬೇಕು ಅಥವಾ ಜೀವನ ಮಾಡಬೇಕು ಅನ್ನೋದಕ್ಕೋಸ್ಕರ ನಿಜವಾದ ಜೀವನ ಮಾಡಕ್ಕೆ ಎಲ್ಲವನ್ನೂ ಹೇಳ್ಕೊಡ್ತದೆ ನೀಲು. ಹುಟ್ಟುನಿಂದ ಸಾವಿನ ತನಕ ಏನೇನ್ ಬೇಕು, ಭಾವನೆಗಳಾಗಿರ್ಬೋದು, ಜೀವನದ ಬಗ್ಗೆ ಮೌಲ್ಯಗಳಾಗಿರ್ಬೋದು, ಕಾಳಜಿ ಆಗಿರ್ಬೋದು, ಎಲ್ಲವನ್ನೂ ಹೇಳ್ತದೆ ನೀಲು. ನೋಡಿ, ಅದಕ್ಕೆ ಒಂದು ಹೇಳ್ತದೆ ನಿಲುವಿನಲ್ಲಿ, ಹಸಿವು, ಬಡತನ, ಸಾವು ಇತ್ಯಾದಿಗಳೆಲ್ಲ ಅವಮಾನದ ಎದುರು ಸಣ್ಣ ಅನ ಅನಾನುಕೂಲಗಳು ಎಂಬುದು ನನ್ನ ಗ್ರಹಿಕೆ. ಅಂದ್ರೆ ಹಸಿವು, ಸಾವು, ಹುಟ್ಟು ಇವೆಲ್ಲಕ್ಕಿಂತ ದೊಡ್ಡದು ಯಾವುದು? ಅವಮಾನ ಅಂತ ಹೇಳ್ತದೆ ಹೇಳ್ತಾರೆ. ಅಂದ್ರೆ ಈ ತರ ಮೂರ್ ಮೂರು ಸಾಲಲ್ಲಿ ಬರ್ಕೊಂಡು ಹೋಗ್ತಾರೆ. ಸಂತರನ್ನು ಕಂಡರೆ ಸಂದೇಹ ಪಟ್ಟವರು ಪಶ್ಚಾತ್ತಾಪ ಪಡುವ ಸಂಕಟದಿಂದ ಮುಕ್ತರು.
ನಾವು ನೀವು ನಿಜ ನೀವು ಮತ್ತೆ ನಾವು ಯಾವಾಗಲೂ ಓದ್ಕೋಬೇಕು ಅಂದ್ರೆ ಒಂದ್ಸಲ ಓದ್ಕೊಂಡ್ರೆ ಅರ್ಥ ಆಗಲ್ಲ, ನಾವು ಪದೇ ಪದೇ ಅದನ್ನು ತೆರೆದು ಓದಬೇಕು. ಹೇಳಿ ಇದೇನು ಹೇಳ್ತಾರೆ ನೋಡಿ, ಇದು ಸಂತರನ್ನು ಕಂಡರೆ ನಿಮಗೆ ಇಂಪಾರ್ಟೆಂಟ್ ಬೇಕು ಮಹಿಳೆಯರಿಗೆ. ಸಂತರನ್ನು ಕಂಡರೆ ಸಂದೇಹ ಪಟ್ಟವರು ಪಶ್ಚಾತ್ತಾಪ ಪಡುವ ಸಂಕಟದಿಂದ ಮುಕ್ತರು. ಅರ್ಥ ಆಯ್ತಾ? ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಅದರೊಳಗೊಂದು ಸಿದ್ಧಾಂತ ಇದೆ, ಅದರೊಳಗೊಂದು ಉದ್ದೇಶ ಇದೆ ಅಲ್ವಾ? ಎಷ್ಟು ವಿಶಾಲ ಮನೋಭಾವ. ನಾನು ನೀಲು ಅನ್ಕೊಂಡ್ರೆ ಎಲ್ಲೋ ನಾನು ನಿನ್ನ ಕೈ ಹಿಡಿದು ನೀನು ನನ್ನ ನಡೆಸು ಅಷ್ಟೇ ಅನ್ಕೊಂಡಿದ್ದೆ, ಅಷ್ಟಿಲ್ಲ ನೀಲು ಒಳಗೆ. ನೋಡಿ, ಕಷ್ಟಗಳು ಆಟಗಳಾಗಿ, ನೋವು ಸಂಗೀತವಾಗಿ, ಸುರಿವ ರಕ್ತ ಕಾರಂಜಿಯಾಗಿ ಕಾಣುವ ದಿನ ಯೌವನ. ನೋಡಿ ಎಷ್ಟು ಚೆನ್ನಾಗಿ ಯೌವನನ ಇಷ್ಟು ಚೆನ್ನಾಗಿ ವಿವರಿಸಿದೆ, ನನ್ಗೆ ಗೊತ್ತೇ ಇಲ್ಲ ಅಲ್ಲ ಸರ್? ನೋಡಿ ಎಷ್ಟು ಚೆನ್ನಾಗಿ ಮೂರು ಸಾಲ ಎಷ್ಟು ಚೆನ್ನಾಗಿ ಹೇಳ್ಬಿಟ್ರು ನೋಡಿ. ಆಮೇಲೆ ಅವ್ರಿಗೆ ಕೆಳ ಸಮುದಾಯದ ಮತ್ತೆ ಸಾಮಾಜಿಕ ವ್ಯವಸ್ಥೆ ಬಗ್ಗೆ ಅವ್ರಿಗೆ ಇಷ್ಟು. ನಾವು ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಒಂದು ಟ್ರಸ್ಟ್ ಮಾಡಿದ್ವಿ. ನಮ್ಮ ಉದ್ದೇಶನೂ ಆ ಮಹನೀಯರ ಉದ್ದೇಶನೇ ಆಗಿತ್ತು. ಏನು, ಎಲ್ಲರೂ ಮನುಷ್ಯ ಮನುಷ್ಯರಾಗಿ ನೋಡ್ಬೇಕು, ಕರೆಕ್ಟಾ? ನನಗೆ ಕಣ್ಣಿಲ್ಲಿದೆಯಾ ಹಿಂದೆ ಅಥವಾ ಕಾಲ್ಗಳ ಮೇಲಿದೆಯಾ? ಮತ್ತೆ ಯಾಕೆ ನಾವು ಮನುಷ್ಯನ ಮನುಷ್ಯನಾಗಿ ನೋಡ್ತಾ ಇಲ್ಲ ಅಲ್ವ ಇವ್ರೆ? ನಾವು ಒಂದು ಒಂದು ಗುಂಪಲ್ಲಿ ನಿಂತು ಯಾರೋ ಅಪರಿಚಯ ವ್ಯಕ್ತಿ ಒಳಗೆ ಬಂದ್ಬಿಟ್ರೆ ಅವ್ನು ಹೋದ್ಮೇಲೆ ಕೇಳ್ತೀವಿ ನಮ್ಮವನ ಅಂತ. ಎಷ್ಟು ಕನಿಷ್ಠ ಅಲ್ವಾ ಅದು ಯೋಚನೆ? ಯಾರೀ ನಮ್ಮವರು? ಹೋಗ್ಲಿ, ಅವನಿಗೆ ಕಣ್ಗಳೆಲ್ಲ ಇಲ್ಲಿ ಹಿಂಗೆ ಆಂಟೆನಾ ಥರ ಇದ್ದಿದ್ರೆ ಅವ್ನು ನಮ್ಮವನ ಅಂತ ಕೇಳ್ಬೋದಾಗಿತ್ತು ಅಲ್ವಾ? ಮತ್ತೆ ನಮ್ಮವ್ರನ್ನ, ನಮ್ಮ ಮನುಷ್ಯರನ್ನ ಮನುಷ್ಯರನ್ನ ಇನ್ನೇನ್ರಿ? ನೋಡಿ, ನೀವೆಲ್ಲ ಓದ್ತಿದ್ರ, ಓದಿ ಮುಗಿಸಿದ ಮೇಲೆ ನಿಮಗೆ ಒಂದು ಕನಿಷ್ಠ ಜ್ಞಾನ ಇರಬೇಕು, ಅದು ಸಮಾಜದಲ್ಲಿ ಇತರರ ಜೊತೆ ನಡವಳಿಕೆ ಹೇಗೆ ಅಲ್ವಾ? ನಾವು ಅಕ್ಕಪಕ್ಕದವ್ರನ್ನ ಅಥವಾ ನಮ್ಮ ಎದುರುಗಡೆ ಬಂದವ್ರನ್ನ ಹೆಂಗೆ ನಾವು ಟ್ರೀಟ್ ಮಾಡಿ ಮಾತಾಡಿಸಿ, ಇದೇ ನಿಜವಾದ ವಿದ್ಯಾಭ್ಯಾಸ. ನೀವು ಓದ್ಕೋತೀರಾ, ಎಕ್ಸಾಮ್ ತಗೋದು. ಇನ್ನೊಂದು ಸರ್ ನಾನು ಹೇಳ್ತಾ ಇದ್ದೆ, ನಿಮ್ಮ ಪ್ರಿನ್ಸಿಪಲ್ ಸರ್ ಬಹಳ ಗ್ರೇಟ್ ಇದ್ದಾರೆ, ಯಾಕಂದ್ರೆ ನೋಡಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿದ್ರಿ. ಸೊ ನಾಳೆ ಚಪ್ಪಾಳೆ ಹೊಡಿ. ನಾಳೆಯಿಂದ ಏನಾದ್ರು ಎಜುಕೇಶನ್ ಸಿಸ್ಟಮು ಸರ್, ನಾನು ಅವಾಗಲೂ ಹೇಳ್ತಾ ಇದ್ದೀನಿ, ನೀವು ಓದ್ತಿರೋದು ಕೇವಲ ಜ್ಞಾನಕ್ಕೋಸ್ಕರ. ಈ ಡಿಗ್ರಿಯಿಂದ ಯಾವುದೇ ಕೆಲಸ ಸಿಗಲ್ಲ ಅಂತ ಹೇಳ್ಬಿಟ್ರೆ ಸರ್ ನಾನು ಚಾಲೆಂಜ್ ಮಾಡ್ತೀನಿ, ನೈಂಟಿ ನೈನ್ ಪರ್ಸೆಂಟ್ ಕಾಲೇಜಿಗೆ ಬರಲ್ಲ ಯಾರು. ಹೋಗ್ತೀರಾ? ನೀವು ಓದ್ತಿರೋದು ಕೇವಲ ಜ್ಞಾನಕ್ಕೆ, ನಿಮ್ಮ ಡಿಗ್ರಿಯಿಂದ ಕೆಲಸ ಸಿಗಲ್ಲ, ಸಿ ನೋ ಚಾನ್ಸ್ ಅಲ್ವಾ? ನಾವು ನಮ್ಮ ತಂದೆ ತಾಯಿ ಕಷ್ಟಪಟ್ಟು, ನನ್ನ ಮಗಳು ಈಗ ಒಂದೇ ಎಲ್ ಕೆ ಜಿ ಹುಡುಗಿ, ಇವತ್ತು ಎಕ್ಸಾಮು, ಅಯ್ಯೋ ನೆನ್ನೆಲ್ಲ ಓದಿಸಿದ್ಲು. ಯಾಕೆ ಅಷ್ಟೆಲ್ಲ ನಾವು ಓದ್ ಮಾಡ್ತಾ ಇದೀವಿ ಅಂತಂದ್ರೆ, ನಾವು ಒಂದು ಮನುಷ್ಯರಾಗಿ ಬದುಕಲಿ ಅಂತಲ್ಲ, ಓದ್ಕೊಳ್ಳಿ, ಡಿಗ್ರಿ ತಗೊಳ್ಳಿ, ಅವಳಿಗೊಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಸಂಬಳ ಬರಲಿ ಅಲ್ವಾ ಇವ್ರೆ? ನಿಜವಾಗ್ಲೂ ನೀವು ಮನಸ್ಸಿಂದ ಹೇಳಿ ಇಷ್ಟೇ ತಾನೆ?
ನಾನು ನನ್ನ ನಾನು ಐಡಿಯಾ ಕೊಡ್ತೀನಿ ಬನ್ನಿ ಇವ್ರೆ. ಡೈಲಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಸಂಪಾದನೆ ಮಾಡೋದು, ಓದೋದೇ ಬೇಡ, ಜ್ಞಾನನೇ ಬೇಡ, ಸಾಮಾನ್ಯ ಜ್ಞಾನ ಸಾಕು ಅಲ್ವಾ? ಬಟ್ ಯಾಕೆ ನಾವು ಇಷ್ಟೊಂದೆಲ್ಲ ಮಾಡ್ತೀವಿ ಅಂದರೆ, ನಾವು ನಿಜವಾಗ್ಲೂ ಅಸಾಮಾನ್ಯ ವ್ಯಕ್ತಿ ಆಗಬೇಕು, ನಮ್ಮಿಂದ ಸಮಾಜದ ಸುಧಾರಣೆ ಆಗ್ಬೇಕು ಅಲ್ವಾ? ಅಲ್ವಾ ಇವ್ರೆ? ನೀವು ಹುಟ್ಟಿದ್ದೀರಾ, ನೀವು ಒಂದೊಂದು ನೀವೆಲ್ಲ ಒಂದೊಂದು ಹಳ್ಳಿ ಹೆಣ್ಣು ಮಕ್ಕಳಲ್ವಾ? ನಿಮ್ಮ ಜ್ಞಾನದಿಂದ ನಿಮ್ಮ ಹಳ್ಳಿ ಉದ್ಧಾರ ಆಗ್ಲಿ ಇವ್ರೆ, ಅಂದ್ರೆ ನಿಮ್ಮ ಅಕ್ಕಪಕ್ಕದವರು ಸಂತೋಷ ಪಡ್ಲಿ ಅಲ್ವಾ? ನಿಮ್ಮಿಂದ ಏನೋ ಒಂದು ಸಣ್ಣ ಬದಲಾವಣೆ ಮಾಡಿ, ಕರೆಕ್ಟಾ? ಸೊ ಸಣ್ಣ ಬದಲಾವಣೆ ಅಪೇಕ್ಷಿಸಬೇಕಾದ್ರೆ ನಾವು ನಿಜವಾಗ್ಲೂ ಜ್ಞಾನವಂತರನ್ನ ಓದ್ಕೋಬೇಕು. ಈ ಲಂಕೇಶ್ ಅವ್ರ ಬಗ್ಗೆ ನೀವು ನಿಜವಾಗ್ಲೂ ತಿಳ್ಕೋಬೇಕು ಅಂದ್ರೆ ನೀವು ಓದಲೇಬೇಕು. ನಾವೇನೋ ಬಂದು ಬರೀ ಅವ್ರ ಹೆಸರು ಹೇಳ್ಬೋದು, ಟೈಟಲ್ ಕೆರೆ ನೀರು ಕೆರೆಗೆ ಚೆಲ್ಲಿ ಅಂದ್ಬಿಟ್ಟು ಹೋಗ್ಬೋದು ಅಷ್ಟೇ. ಆದರೆ ನಿಜವಾಗ್ಲೂ ಅದ್ರ ಅರ್ಥ ತಿಳ್ಕೊಬೇಕು ಅಂದ್ರೆ ಪುಸ್ತಕ ಕೆದಕಿ ಹುಡುಕಿ ಬಾಬು ಸರ್ ಬಿಡ್ಬೇಡಿ ಸರ್, ಇನ್ನು ನಾಳೆ ಪುಸ್ತಕ ತಂದು ಕೊಡಿ ಸರ್ ಲಂಕೇಶ್ ಅವ್ರನ್ನ ಇಟ್ಕೊಳ್ಳಿ ಅಲ್ವಾ? ಓದ್ಬೇಕು ರೀ, ಓದೋಣ ಅಂತ ಹೇಳ್ತಾ ನೋಡಿ ಅವ್ರದ್ದು ಎಷ್ಟು ಚೆನ್ನಾಗಿತ್ತು. ಅಖಂಡ ಅಧಿಕಾರವಿದ್ದರೂ ಅತ್ಯಂತ ವಿನಯವಾಗಿ ವರ್ತಿಸುವುದು ಪ್ರಕೃತಿ ಮಾತ್ರ. ಕರೆಕ್ಟಾ? ಅಖಂಡ ಅಧಿಕಾರವಿದ್ದರೂ ಅತ್ಯಂತ ವಿನಯದಿಂದ ವರ್ತಿಸುವುದು ಯಾವುದು? ಪ್ರಕೃತಿ ಮಾತ್ರ. ನೋಡಿ ಹೆಂಗೆ ಎರಡೆರಡು ಸಾಲಲ್ಲಿ ಇಡೀ ಜೀವನನ ಹೇಳ್ ಹೇಳ್ತಿದ್ರಲ್ಲ ಇವ್ರೆ. ನಾವು ಏನ್ ಕಗ್ಗ ಹೇಳ್ತೀವಿ ಅಥವಾ ಇನ್ನೊಂದೇನು ಹೇಳ್ತೀವಿ, ಅದಕ್ಕೆ ಅದ್ ಅದಕ್ಕೆ ಹೋಲಿಸ್ಬೋದು ಇವ್ರೆ ಇದನ್ನ. ಆಮೇಲೆ ಇವರು ಸಹಜವಾಗಿ ಬರೀತಿದ್ರು. ಇವ್ರು ಹೇಳಿದ್ರು ಅವ್ರನ್ನ ಹೆಂಗೆ ಹೇಳಿದ್ರು, ಅವ್ವ ಅಂದ್ರೆ ಏನು? ಫಲವತ್ತಾದ ಕಪ್ ಮಣ್ಣು ಅಲ್ವಾ? ಅವ್ರೆ ಸಹಜವಾಗಿ ನಮಗೆ ಮಂಡ್ಯದವ್ರಿಗೆ ಅರ್ಥ ಆಗ್ಬಿಡ್ತದೆ ಅಥವಾ ರೈತರಿಗೆ ಅರ್ಥ. ಸೊ ಅದಕ್ಕೋಸ್ಕರ ಪಿ ಲಂಕೇಶ್ ನಮ್ಮೆಲ್ಲರನ್ನೂ ರೀಚ್ ಮಾಡಿದ್ರು. ಬೇಸರವಾಗದಿದ್ದರೆ, ಒಂಟಿತನ ಕಾಡದಿದ್ದರೆ ಬರಗ ಬರಹಗಾರನಾಗುವುದು ಕಷ್ಟ, ವರದಿಗಾರನಾಗಬಹುದು. ನೋಡಿ ಎಷ್ಟು ಚೆನ್ನಾಗಿದೆ ಅವರಲ್ವಾ? ನೀವು ಸುಮಾರು ಜನ ಪತ್ರಿಕೋದ್ಯಮ ವಿದ್ಯಾರ್ಥಿಗಳಿದ್ದಾರೆ. ನಿಜವಾಗ್ಲೂ ನೀವು ತುಂಬಾ ಅತ್ಯಂತ ಸ್ಪಷ್ಟವಾದ ನಿರ್ಧಾರ ತಗೊಂಡು ಒಳ್ಳೆ ಫೀಲ್ಡಿಗೆ ಬಂದಿದ್ದೀರ. ಮೊದಲು ನಿಮ್ ಜೋರಾಗಿ ಚಪ್ಪಾಳೆ ತಗೊಳ್ಳಿ. ಯಾಕಂದ್ರೆ ನೀವು ಸಂವಿಧಾನದ ನಾಲ್ಕನೇ ಅಂಗ ಅಲ್ವಾ? ಎಷ್ಟು ನಿಮಗೆ ಪ್ರೌಢಿದೆ ಅಲ್ವಾ? ಒಬ್ಬ ಎಸ್ ಪಿ, ಡಿ ಸಿ, ಯಾರು ಅಧಿಕಾರಿಗಳಾಗ್ಲಿ ನೀವು ಆರಾಮಾಗಿ ಹೋಗಿ ಧೈರ್ಯದಿಂದ ಮಾತಾಡ್ಬೋದಲ್ವಾ? ಸೊ ಮತ್ತೆ ಎಷ್ಟು ನೀವು ಎಷ್ಟು ಧೈರ್ಯವಾಗಿರ್ಬೇಕು, ಎಷ್ಟು. ಆಮೇಲೆ ನಿಮ್ಗೆ ಇನ್ನೊಂದು ಎಚ್ಚರಿಕೆನೂ ಕೊಡ್ತೀನಿ ನಾನು. ಈಗಿನ ತಲೆಮಾರಿನ ಪ್ರತಿಯೊಂದು ಮನೆಯಲ್ಲೂ ಒಬ್ಬ ವರದಿಗಾರ ಉಟ್ಕೊಂಡ್ಬಿಟ್ಟವನೆ.
ಒಬ್ಬ ಓದುಗಾರ ಉಟ್ಕೊಬಿಟ್ಟಿದ್ದಾನೆ, ಕರೆಕ್ಟಾ? ಅದು ನಾನು ಅದು ಸಬ್ಸ್ಕ್ರೈಬ್ ಇಟ್ಕೊಂಡು ಒಂದು ಯೂಟ್ಯೂಬ್ ಮಾಡ್ಕೊಂಡು ಶುರು ಅಲ್ವಾ ಇವ್ರೆ? ಏನು ಈಗ ಮುಂಚೆ ನಾನು ಟಿ ವಿಗಳಲ್ಲಿ ನೋಡ್ತಿದ್ದೆ ಸರ್, ಯಾರಿಗಾರ ಮೈಕ್ ಕೊಟ್ಟರೆ ಉದಯ ನ್ಯೂಸು ಅದೇ ಇದರಲ್ಲಿ ನೀವು ಈ ಫಿಲಮ್ ಬಗ್ಗೆ ಮಾತಾಡಿದ್ರೆ ಎದುರ್ಕೊಳ್ಳೋರು, ನಾ ಮಾತಾಡಲ್ಲ ಮಾತು. ಈಗ ಹಂಗಿಲ್ಲ ಸರ್, ಮೈಕ್ ಕೊಡಿ ಕೊಡಿ ನೋಡಿ ಎಷ್ಟು ಎಲ್ಲ ಎಲ್ಲರಿಗೂ ಮಾತು ಬಂದ್ಬಿಟ್ಟಿದೆ ಅಲ್ವಾ ಇವ್ರೆ? ನೀವು ಅಬ್ಸರ್ವ್ ಮಾಡಿದ್ದೀರಾ? ಈಗ ಯಾರು ಈಗ ನೀವು ಬಂದು ಮಾತಾಡಿದ್ರೆ ಓಕೆ ರೆಡಿ ಅಂತೀರಾ. ಮುಂಚೆ ಮುಜುಗರ ಇತ್ತು, ಭಯ ಇತ್ತು ಅಲ್ವಾ? ಅಂದ್ರೆ ನಿಮ್ಗೆ ಜವಾಬ್ದಾರಿ ಜಾಸ್ತಿ. ಏನ್ ಹೇಳಿ, ಈಗ ಪ್ರತಿ ಮನೆಯಲ್ಲೂ ವರದಿಗಾರ ಇರ್ಬೇಕಾದ್ರೆ ನೀವು ನಿಜವಾದ ವರದಿಗಾರರು ಏನ್ ಮಾಡ್ಬೇಕು? ಅವ್ರನ್ನ ಮೆಟ್ಟು ನಿಲ್ಬೇಕು, ಅಗಾಧ ಜ್ಞಾನ ಪಡಿಬೇಕು ನೀವು ಅಲ್ವಾ? ಇಲ್ಲಾಂದ್ರೆ ನೀವು ಅವ್ರಕ್ಕಿಂತ ಅವ್ರ ಮುಂದೆ ಡಲ್ ಆಗ್ಬಿಡ್ತೀರ ಇವ್ರೆ. ಏಯ್ ಅವನೇ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಚೆನ್ನಾಗಿ ಮಾತಾಡ್ತಾನೆ, ಈ ಹುಡುಗಿ ಪತ್ರಿಕೋದ್ಯಮ ಓದ್ಕೊಂಡು ಏನ್ ಬರಲ್ಲ ಅನ್ಬಿಡ್ತಾರೆ ಅಲ್ವಾ? ಅದಕ್ಕೋಸ್ಕರ ನೀವು ಓದ್ಕೋಬೇಕು, ವಿಶೇಷ ಅಧ್ಯಯನ ಮಾಡ್ಕೋಬೇಕು, ಕರೆಕ್ಟಾ? ಕನ್ನಡದ ಬಗ್ಗೆ ಸ್ಪಷ್ಟ ಸ್ಪಷ್ಟತೆ ಇರಬೇಕು, ನಿಖರತೆ ಇರಬೇಕು ಅಲ್ವಾ? ಕರೆಕ್ಟ್ ತಾನೇ ನಾನು ಹೇಳ್ತಾ ಇರೋದು? ಸೊ ಅದನ್ನ ಇಟ್ಕೊಳ್ಳಿ. ಆಮೇಲೆ ಈಗಿನ ಒಂದಷ್ಟು ಚಾನೆಲ್ಗಳು ಸರ್ ಓಡ್ತಾ ಇರೋದು ಇಪ್ಪತ್ನಾಲ್ಕು ಗಂಟೆನೂ ಓಡ್ತಾ ಇದೆ channel, T V channel, only because of one symbol. ಯಾವ ಸಿಂಬಲ್ ಗೊತ್ತಾ? Question mark. Question mark ಹಾಕು, ಓಡಿಸು. ಎರಡ್ ಸಾವಿರದ ಮೂವತ್ತು ಪ್ರಳಯ ಕ್ವಶನ್ ಮಾರ್ಕ್, ಮುಂದಿನ ತಿಂಗಳು ಮುಖ್ಯಮಂತ್ರಿ ಬದಲಾವಣೆ ಕ್ವಶನ್ ಮಾರ್ಕ್. ಏನ್ ಹೇಳಿ, ಈ ಕ್ವಶನ್ ಮಾರ್ಕ್ ಬಿಟ್ಬಿಟ್ಟು ಚಾನೆಲ್ ಮಾಡಿಸಿ, ಬರೀ ಎರಡು ಅವರ್ ಮಾತ್ರ ಪ್ರೋಗ್ರಾಮ್ ಕೊಡ ಕೊಡಕ್ ಸಾಧ್ಯ, ಕರೆಕ್ಟಾ? ಚಂದನದಲ್ಲಿ ಬರ್ತದಲ್ಲ ಟಾಣ ಅಂತ, ಏನೋ ಏಳುವರೆಯಿಂದ ಏಳುವರೆ ಅಷ್ಟೇ ನಿಜ ನ್ಯೂಸ್ ಇರೋದು ಅಲ್ವಾ ಸರ್? ನ್ಯೂಸ್ ಇರೋದೇ ಅರ್ಧ ಗಂಟೆ ನಮ್ಮ ಭಾರತದಲ್ಲಿ, ಅಂದ್ರೆ ಬೇಕಾಗಿರೋ ನ್ಯೂಸು. ಇನ್ನ ಇಪ್ಪತ್ಮೂರುವರೆ ಗಂಟೆ ಬೇಡದೇ ಇರೋ ನ್ಯೂಸು ಅಲ್ವಾ? ನಾನು ಮನೆಗೆ ಊಟಕ್ಕೆ ಹೋದಾಗ ಒಂಬತ್ತು ಗಂಟೆ ಆಗ್ತಿದೆ, ಊಟಕ್ಕೆ ಹೋದಾಗ ನ್ಯೂಸ್ ಚಾನಲ್ ಹಾಕೊಂಡ್ರೆ ಅರ್ಧ ಗಂಟೆ ಫುಲ್ ಭಯ ಸರ್. ಅಯ್ಯೋ ನಮ್ಮ ಅಕ್ಕಪಕ್ಕ ಇಷ್ಟು ಚೆನ್ನಾಗಿದೆಯಲ್ಲ, ಈ ಟಿವಿಲಿ ಏನೇನೋ ಹೇಳ್ತಾರಲ್ಲ, ಅಲ್ಲಿ ಕೊಲೆ, ಇವರು ಹೆಂಡ್ತಿ ನೋಡಿದ್ರಂತೆ, ಅವಳು ನೋಡೋದಂತೆ, ಇವರು ಹಿಡ್ಕೊಂಬಂದ್ರಂತೆ, ಅಯ್ಯೋ ಯಪ್ಪ ನಾನು ಸಮಾಜ ಇಷ್ಟು ಚೆನ್ನಾಗಿದೆ ಅನ್ಕೊಂಡೆ. ಅದಕ್ಕೆ ನಾನು ಏನು ಮಾಡ್ತೀನಿ ಗೊತ್ತಾ, ಸಾಧ್ಯ ಆದರೆ ಚಂದನ ನ್ಯೂಸ್ ನೋಡ್ತೀನಿ, ಅದರಲ್ಲಿ ತುಂಬ ಚೆನ್ನಾಗಿ ಸರ್ಕಾರ ಕಾರ್ಯಕ್ರಮಗಳು ಒಂದಷ್ಟು ತೋರಿಸ್ತಾರೆ ಅಲ್ವಾ? ಆಮೇಲೆ ನ್ಯೂಸ್ ನಾನು ನಿಮ್ಗೆ ಯಾಕೆ ನಿಮ್ಮ ಉದ್ದೇಶ ಮಾತಾಡ್ತಾ ಇದ್ದೀನಿ ಅಂದರೆ, ನಿಮ್ಮಲ್ಲಿ ಪತ್ರಿಕೋದ್ ನೀವೆಲ್ಲ ಮುಂದೆ ಒಳ್ಳೆ ಮೀಡಿಯಾಗೆ ಹೋಗ್ತೀರಾ, ಅಥವಾ ನೀವೇ ಒಂದು ಏನೋ ಒಂದು ಓಪನ್ ಮಾಡ್ಬೋದು, ಚಾನೆಲ್ ಓಪನ್ ಮಾಡ್ಬೋದು, ಪೇಪರ್ ಓಪನ್ ಮಾಡ್ಬೋದು ಅಲ್ವಾ? ಒಂದು ಸ್ಪಷ್ಟತೆ ಇರಬೇಕು. ಆಮೇಲೆ ಯಾವುದೇ ಒಂದು ದೊಡ್ಡ ವಿಷಯನ ಸ್ಫೋಟಿಸ್ಬಿಡ್ತಾರೆ ಚಾನೆಲ್ ಅವರು. ಏನು ಹೇಳಿ, ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಯಾರು ಫಸ್ಟ್ ಕೊಡ್ತಾರೆ ಅಲ್ವಾ? ಆ ವಿಷಯನ ಇಟ್ಕೊಂಡು ಟಿ ಆರ್ ಪಿ ಎಲ್ಲಿ ತನಕ ಬರ್ತದೋ ಅಲ್ಲಿ ತನಕ, ಒಂದ್ ದಿವಸ, ಎರಡು ದಿವಸ, ಮೂರು ದಿವಸ, ದರ್ಶನ್ದು ಒಂದು ವಾರ, ಒಂದು ತಿಂಗಳು ಅಲ್ವಾ? ಆದರೆ ಎಲ್ಲೂ ಸ್ಪಷ್ಟತೆಯ ಕೊನೆಯನ್ನು ಯಾರೂ ತೋರಿಸಲ್ಲ. ತೋರಿಸುವ ಆತರ ಇದೆ.
ಏನಿವ್ರೆ, ಟಿ ಆರ್ ಪಿಗೋಸ್ಕರ ತೋರಿಸುವ ಆ ಥರ ಇದೆ, ಆದರೆ ಕೊನೆಗಳಿಸುವ ತವಕ ಯಾರಿಗಿಲ್ಲ. ಯಾಕೆ? ಏನ್ ಸಂದೇಶ? ನಾನು ನೋಡ್ರೆ ನಂಗೆ ಯಾವುದು ವಿಷಯಕ್ಕೂ ಸ್ಪಷ್ಟವಾದ ಕೊನೆನೇ ಕೊಟ್ಟಿಲ್ಲಪ್ಪ ಅಲ್ವಾ? ನೀವೇ ಯಾವ್ದಾದ್ರು ಒಂದು ದೊಡ್ಡ ವಿಷಯ, ಸ್ಫೋಟಕ ವಿಷಯ ತಗೊಳ್ಳಿ, ಒಂದು ನಾಲ್ಕೈದು ವರ್ಷದಿಂದ ಒಂದು ಎರಡು ಮೂರು ತಿಂಗಳಿಂದ ಒಂದು ವಿಷಯ ಬಂತು, ಬಟ್ ಅದು ಕೊನೆ ಏನಾಯ್ತು ಅಂತ ನಮ್ಗೆ ಇದುವರೆಗೂ ಗೊತ್ತಿರಲ್ಲ. ಕೊನೆ ಕೇವಲ ಒಂದೆರಡು ಪುಟಗಳಲ್ಲಿ ಅಲ್ಲಿ ಒಂದು ರಿಪೋರ್ಟ್ ರಿಪೋರ್ಟ್ ಕೊಟ್ಟು ಕ್ಲೋಸ್ ಮಾಡಿರ್ತಾರೆ, ಅದನ್ನ ಯಾರು ಹೇಳಲ್ಲ ಅಲ್ಲ ಇವ್ರೆ? ಯಾಕೆ ಎಲ್ಲ ಮಾಧ್ಯಮದವ್ರಿಗೂ ಟಿ ಆರ್ ಪಿ ಒಂದೇ ಅವಶ್ಯಕತೆನಾ? ಪಿ ಲಂಕೇಶ್ ಇದನ್ನು ಹೊರತುಪಡಿಸಿ ನಿಂತರು. ಏನ್ ಬಾಬು ಸರ್ ಅಲ್ವಾ? ಮಣ್ಣಿನ ಮಹತ್ವದ ಬಗ್ಗೆ, ರೈತರ ಕಾಳಜಿ ಬಗ್ಗೆ, ಗೋಕಾಕ್ ಚಳುವಳಿ ಬಗ್ಗೆ, ಕರೆಕ್ಟಾ? ಸಮಾನತೆ ಬಗ್ಗೆ, ಹಕ್ಕಿನ ಬಗ್ಗೆ, ತನ್ನ ಬಿತ್ತರದ ನಾನು ಹಾಕ್ಬಿಟ್ರೆ ಇಡೀ ಪ್ರಪಂಚನೇ ತಗೋತಾರೆ ಅನ್ನೋದು ಒಂದು ಇದು ಇಟ್ಕೊಳ್ಳದೆ ನಿಜವಾದ ವಿಷಯ ತಲುಪಿಸ್ಬೇಕು ಅಂತ ಒಂದು ಕಾಳಜಿ ಇಟ್ಕೊಂಡವರು ಲಂಕೇಶ್ ಅವರು ಅಲ್ವಾ? ನಾವೆಲ್ಲರೂ ಪತ್ರಿಕೋದ್ಯಮ ಮಿತ್ರರು, ದಯವಿಟ್ಟು ಆ ನಿಟ್ಟಿನಲ್ಲಿ ನಾವು ಸಾಕಬೇಕು. ಆಮೇಲೆ ಪತ್ರಿಕೋದ್ಯಮ ಮಿತ್ರರಿಗೆ ಒಂದು ಭಾವನೆ ಇರಬೇಕು, ಕಾಳಜಿ ಇರಬೇಕು, ಕಳಕಳಿ ಇರಬೇಕು ಅಲ್ವಾ? ನಮ್ಮದು ಅನ್ನೋದು ಇರಬೇಕು. ಅವಾಗಲೇ ನಿಜವಾದ, ಈಗ ನೀವು ಒಂದು ಡಾಕ್ಟರ್ ಥರ ಇವರೇ ನಿಜವಾಗ್ಲೂ ಒಂದು ಡಾಕ್ಟ್ರು ನರ್ಸ್ ಪೇಷಂಟ್ನ ಟ್ರೀಟ್ ಮಾಡ್ಬೇಕಾದ್ರೆ ಎಷ್ಟು ಭಾವನೆ ಇಟ್ಕೋಬೇಕು, ಮನಸ್ಸು ಇಟ್ಕೋಬೇಕು ಅಲ್ವಾ? ನನ್ನವರು ಅಂತ ಮುಟ್ಟಬೇಕು, ಅವ್ರನ್ನ ವಸ್ತುವಾಗಿ ಮುಟ್ಟಬಾರ್ದು, ಕರೆಕ್ಟಾ? ಒಬ್ಬೊಬ್ರು ಡಾಕ್ಟರ್ ಮುಟ್ಟಿದ ತಕ್ಷಣ ವಾಸಿ ಆಗ್ತದೆ ಅಂತಾರೆ ಗೊತ್ತಾ? ಯಾಕೆ ಹೇಳ್ತಾ? ಅವ್ರಿಗೆ ನನ್ನವರು ಅಂತ ಮುಟ್ತಾರೆ, ಇತರರು ಅಂತ ಮುಟ್ರೆ ಅದು ವಸ್ತು ಆಗ್ತದೆ, ಪೇಪರ್ ಆಗ್ತದೆ, ಒಂದು ಭಾವನೆ ಇಲ್ಲ ಆಗ್ತದೆ ಅಲ್ವಾ? ಹಂಗೆ ನೀವು ಏನಾದ್ರೂ ಬರಿಬೇಕು ಅಥವಾ ಏನಾದ್ರೂ ಪ್ರಕಟಿಸ್ಬೇಕು ಅಂದ್ರೆ ಅದರಲ್ಲಿ ಏನೋ ಒಂದು ನಿನ್ನತನ ಇರಬೇಕು, ಮತ್ತೆ ಅದರಲ್ಲಿ ಫಲಿತಾಂಶದ ಹುಡುಕಾಟ ಇರಬೇಕು, ಕರೆಕ್ಟಾ? ಸೊ ಇದನ್ನೆಲ್ಲ ಅಳವಡಿಸ್ಕೊಳ್ಳಿ. ಡೆಫಿನೆಟ್ಲಿ ನೀವೆಲ್ಲ ಮುಂದಿನ ದಿನಗಳಲ್ಲಿ ಒಂದು ಅದ್ಭುತ ವರದಿಗಾರರಾಗಿ ಅಂತ ನಾನು ಶುಭ ಹಾರೈಸ್ತೀನಿ. ಮತ್ತೆ ಚಿತ್ರಕೂಟದ ಬಗ್ಗೆ ಹೇಳಲೇಬೇಕು ಒಂದೆರಡು ಮಾತಲ್ಲಿ. ನೋಡಿ, ಈ ಮುಖ ಪುಟ ವಿನ್ಯಾಸ ನೋಡಿದ್ರಾ? ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಇಲ್ಲಾಂದ್ರೆ ಇಲ್ಲಿ ಇಟ್ಟಿರ್ತೀನಿ, ಒಂದೊಂದು ತಗೊಂಡು ನೋಡಿ, ಎಷ್ಟು ಬ್ಯೂಟಿಫುಲ್ ಅಲ್ವಾ? ಸೊ ಇದನ್ನು ಹುಡುಕೋ ತವಕ ಇತ್ತು ಲಂಕೇಶ್ ಅವ್ರಿಗೆ. ಅವ್ರು ಒಂದು ಫಾಂಟ್ನ ಹುಡುಕ್ತಿದ್ರಂತೆ, ಒಂದು ಕಾಮ, ಒಂದು ಪುಲಿ ಸ್ಟಾಪು, ಒಂದು ಫಾಂಟ್ ಸೈಜು, ಒಂದು ಫಾಂಟ್ ಟೈಪು. ನೀಲುಲಿ ಕೇವಲ ನೀಲು ಆಗಿಲ್ಲ, ನೀಲು ಅಲ್ಲಿ ಒಂದು ಚಿತ್ರ ಬಿಡಿಸಿದ್ದಾರೆ ಗೊತ್ತಾ? ನೀಲು ಪುಸ್ತಕ ತೆಗೀರಿ, ಯಾರು ಬರ್ದಿರೋದು? ನಾವು ಮೈಸೂರು ಹೋಗಿ ಮೀಟ್ ಮಾಡಿದ್ವಿ ಆಯ್ತಾ, ಅವ್ರನ್ನ ಮೀಟ್ ಮಾಡ್ಕೊಂಡ್ ಬಂದ್ವಿ. ಅದ್ಭುತವಾಗಿದೆ ಇವ್ರೆ. ಆ ಚಿತ್ರಗಳನ್ನ ನೋಡಿದ್ರೆ ಸಂತೋಷ ಆಗ್ತದೆ. ಅಷ್ಟ ಆ ಒಂದು ಇದಿತ್ತು ಅವ್ರಿಗೆ, ಅಭಿರುಚಿ ಇತ್ತು ಅಲ್ವಾ? ಹಾಗೆ ನಮ್ಮ ಚಿತ್ರಕೂಟ, ಚಿತ್ರಕೂಟ ತಂಡಕ್ಕೆ ಒಂದು ಜೋರ ಚಪ್ಪಾಳೆ ಹೊಡೀರಿ.
ಪ್ರಭು ಹೇಳ್ತಾ ಇದೆ, ಚಿತ್ರಕೂಟಕ್ಕೆ ಇನ್ನೊಂದು ಹೆಸರು ಇಡ್ಬೋದೇನೋ, ಮಂಡ್ಯದ ಲಂಕೇಶ್ ಪತ್ರಿಕೆ ಅಂತ. ಏನ್ ಹೇಳಿ? ಯಾಕೆ ಅಂದ್ರೆ ಅವ್ರು ಏನೇ ವಿಷಯಕ್ಕೆ ಬರಲಿ ಅದರಲ್ಲಿ ಒಂದು ಸ್ಪಷ್ಟತೆ ಇರ್ತದೆ. ಲಂಕೇಶ್ನ ಕಾಣ್ಬೋದು, ಅದರಲ್ಲಿ ಏನೋ ಒಂದು ಹೋರಾಟ ಕಿಚ್ಚಿರ್ತದೆ, ಅದರಲ್ಲಿ ಮಣ್ಣಿನ ಬಗ್ಗೆ ಕಾಳಜಿ ಇರ್ತದೆ, ಏನ್ ಹೇಳಿ, ಅದರಲ್ಲಿ ಒಂದು ಸಾಂಸ್ಕೃತಿಕ ಒತ್ತಿರ್ತದೆ ಅಲ್ವಾ? ಇದನ್ನೆಲ್ಲನೂ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರೆ ಚಿತ್ರಕೂಟ ತಂಡ. ಜಾತ್ಯತೀತತೆ, ರೈತರ ಬಗ್ಗೆ ಕಾಳಜಿ, ಮಣ್ಣಿನ ಗೌರವ ಗುಣ, ಮತ್ತೆ ಅದೇ ಲಂಕೇಶ್ ಅವ್ರದ್ದು ಇನ್ನೊಂದು ನೀವು ತಿಳ್ಕೋಬೇಕು ಪತ್ರಿಕೋದ್ಯಮದವರು. ಲಂಕೇಶ್ ಟೀಕಿಸ್ತಿದ್ರು, ಏನ್ ಹೇಳಿ, ಆದ್ರೆ ಆ ಟೀಕೆಯಲ್ಲಿ ಒಂದು ಕಾವ್ಯ ಇರ್ತಿತ್ತು, ಗೊತ್ತೇ ನಿಮ್ಗೆ? ಅಂತಂತ ದೊಡ್ಡವ್ರನ್ನ ಎದುರಾಕೋಬೇಕು ಅಂದ್ರೆ ಎಷ್ಟು ಕಷ್ಟ ಇತ್ತು. ಸಿದ್ದರಾಮಯ್ಯ ಅವ್ರು ಮೊನ್ನೆ ಯಾವ್ದೋ ಒಂದು ಮಾತಲ್ಲಿ ಹೇಳ್ತಿದ್ರು, ಲಂಕೇಶು ನನ್ಗೆ ವೆರಿ ಕ್ಲೋಸ್ ಅಂತ ಅವ್ರಿಗೆ. ಲಂಕೇಶ್ ಒಂದಿನ ಸಿದ್ದರಾಮಯ್ಯ ಫೋನ್ ಮಾಡಿ ಮಾತಾಡಿದ್ರಂತೆ, ಸರ್ ನೀವು ಈಗ ಮಹಾರಾಜರ ಮನೆಯವ್ರು ಎಲೆಕ್ಷನ್ ನಿಂತ್ಕೋತಾವ್ರೆ ಎಂ ಪಿಗೆ, ನೀವು ನಿಂತ್ಕೊಂಡು ನೀವು ಎದುರಿಸಿ ಸರ್, ಗೆಲ್ ಗೆದ್ಬಿಡಿ ಸರ್, ನೀವು ಪ್ರಜಾಪ್ರಭುತ್ವದ ನೀವು ಹಕ್ಕನ್ನ ನೀವು ತೋರಿಸಿ ಸರ್ ಅಂತ. ಸಿದ್ದರಾಮಯ್ಯ ಅವರು, ಇಲ್ಲಪ್ಪ ನನಗೆ ಎಂ ಪಿ ಇಂಟ್ರೆಸ್ಟ್ ಇಲ್ಲ, ನಾನು ಎಮ್ ಎಲ್ ಎಗೆ ಹೋಗ್ತೀನಿ. ಏ ಇಲ್ಲ ಸರ್ ನಿಂತ್ಕೊಳ್ಳಿ. ಅವ್ರು ನಿಂತ್ಕೊಳ್ಳಿಲ್ಲ, ಆಯಿತು. ಅದಾದ ನಾಳೆಗೆ ಪೇಪರ್ ಬರ್ದೇ ಬಿಟ್ರಂತೆ, ಇಸ್ಪೀಟಿನ ಗುಲಾಮ, ಹಾ ಮಾತು ತಪ್ಪಿದ ಇಸ್ಪೀಟ್ ಗುಲಾಮ ಅಂತ. ಅದಾದ್ಮೇಲೆ ಒಂದು ತಿಂಗಳಾದ್ಮೇಲೆ ಲಂಕೇಶ್ ಸಿಕ್ಕಿದಂತೆ ಸಿದ್ದರಾಮಯ್ಯ ಅವರು, ಓ ಏನಪ್ಪ ಲಂಕೇಶ್ ಅಂದ್ರೆ ಆ ಟೀಕೆಯಲ್ಲೂ ಒಂದು ಕಾವ್ಯ ಇರ್ತಿತ್ತು. ಕಟುವಾದ ಟೀಕೆ ಅಂದ್ರೆ ನಿನಗೇನು ಕತ್ತರಿಸ್ಬಿಡ್ತೀನಿ, ಹೊಡೆದು ಬಿಡ್ತೀನಿ ಅಂತಲ್ಲ. ಆ ಟೀ ಆ ಟೀಕಿಸುವ ಒಂದು ಕಲೆನೂ ನೀವು ಕಲ್ತ್ಕೋಬೇಕು. ಏನ್ ಹೇಳಿ, ನೇರವಾಗಿ ಟೀಕಿಸಿ ಏನೋ ಒಂದು ಆ ಟೀಕಿಸಿ ಅದರಿಂದ ತಿದ್ದುವಿಕೆ ಪಡೆದು ಅದರಿಂದ ಫಲಿತಾಂಶ ಪಡೆಯೋನೇ ನಿಜವಾದ ಪತ್ರಿಕೋದ್ಯಮದಲ್ಲಿರೋನು ಅಲ್ಲ ಸರ್. ಸುಮ್ಮನೆ ಟೀಕಿಸ್ಬಿಟ್ಟು ನಾಳೆ ನನ್ನ ಫೇಮಸ್ ಹೆಸರು ಹೆಸರು ಬಂದ್ಬಿಡ್ತು ಅಂದ್ಬಿಟ್ಟು ನಾಳೆ ಕ್ಲೋಸ್ ಮಾಡೋದು, ಆಮೇಲೆ ನಾಳೆ ಅವ್ನು ಬಂದರೆ ಅದು ಮುಖ ತಿರ್ಸ್ಕೊ ಹೋಗೋದಲ್ಲ. ನಾಳೆ ಅವನು ಅದ್ದು ತಪ್ಕೋಬೇಕು ನಿಮ್ಮನ್ನ ಅಲ್ವಾ? ಲಂಕೇಶ್ ಅವರು ಒಬ್ಬ ಲೇಡಿ ಹೆಸರು ಏನೋ ಬರ್ತದೆ, ನಿವೇದ್ಯನ ಏನೋ, ಅವ್ರ ಬಗ್ಗೆ ತುಂಬಾ ಟೀಕ್ಸೇ ಬರ್ದಿರ್ತಾರೆ ಯಾವಾಗಲೂ, ಆಯ್ತಾ? ಲಂಕೇಶ್ ತೀರೋದ್ಮೇಲೆ ಆ ಆ ಹೆಣ್ಮಗು ಬರೀತಾಳೆ, ಈ ದಿನ ನನ್ನ ತಾಯಿಯನ್ನ ಕಳೆದುಕೊಂಡ ನೋವು ನನ್ಗಾಯ್ತು ಅಂತ. ನೋಡಿ ಸರ್, ಇಡೀ ಜೀವನ ಅವಳನ್ನು ಟೀಕಿಸಿದ್ರು, ಆದ್ರೂ ಆ ಹೆಣ್ಣು ಮಗುವಿನ ಬಾಯಲ್ಲಿ ಬಂದಿದ್ದೇನು, ತನ್ ನನ್ನ ತಾಯಿನ ಕಳ್ಕೊಂಡಾಗ. ಅದು ಬೇಕು ಅವರೇ ಅಲ್ವಾ? ನಾವು ಕೇವಲ ಒಂದು ದಿನದ ಚಪ್ಪಾಳೆಗೋಸ್ಕರ ಅಥವಾ ಒಂದು ದಿನದ ಕೂಳುಗೋಸ್ಕರ ನಾವು ಬರೆಯೋದಲ್ಲ, ಕರೆಕ್ಟಾ? ಸೊ ಅದನ್ನೆಲ್ಲ ನಾವು ಅಳವಡಿಸ್ಕೊಳ್ಳೋಣ.
ಸೊ ಇಂಥ ಒಂದು ಚಾನ್ಸ್ನ ಕೊಟ್ಟು ನನಗೆ ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಗ್ತದೆ. ಯಾಕಂದರೆ ಯಾವುದೋ ಒಂದು ಆರ್ಕೆಸ್ಟ್ರಾ ಪ್ರೋಗ್ರಾಮ್ ಅಲ್ಲ, ಏನಲ್ಲ, ನಿಜವಾಗ್ಲೂ ಈಗಿನ ತಲೆಮಾರಿಗೆ ಬೇಕಾಗಿರುವ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿ ನನ್ನನ್ನು ಉದ್ಘಾಟನೆ ಮಾಡೋಕ್ಕೆ ಸಹಾಯ ಮಾಡಿಕೊಟ್ಟಂತಹ ಪ್ರಾಂಶುಪಾಲರು, ಇಡೀ ಕಾಲೇಜಿನ ಸಿಬ್ಬಂದಿ ವರ್ಗರು, ವಿಶೇಷವಾಗಿ ನಿಮ್ಮ ಜೋರ ಚಪ್ಪಾಳೆ ಬಾಬೂರವ್ರಿಗೆ. ಸೊ ಎಲ್ಲರಿಗೂ ನಾನು ವಂದಿಸ್ತಾ ಕೊನೆಯದಾಗಿ ನಿಮ್ಗೊಂದು ಹೇಳ್ತೀನಿ, ನೀವು ಇಷ್ಟನ್ನು ಅಳವಡಿಸ್ಕೊಳ್ಳಿದ್ರೆ ತಾಯಿಯ ಹೃದಯ, ತಂದೆಯ ಗಡಸು, ಗುರುಗಳ ಮಾರ್ಗದರ್ಶನ, ಒಲವಿನ ಪ್ರೇಮಿ, ಭೂಮಿಯ ಋಣ, ಪರಿಸರ ಕಾಳಜಿ, ಜಾತ್ಯತೀತತೆ, ಎಲ್ಲರೊಳಗೊಂದಾಗಿ ನಡೆಯುವುದು, ನಿಖರತೆ, ಸ್ಪಷ್ಟತೆ, ಸತ್ಯ ಪ್ರಾಮಾಣಿಕತೆ, ತಿದ್ದುವಿಕೆ, ತಿಳುವಳಿಕೆ, ಮತ್ತೆ ಕೊನೆಯದಾಗಿ ನಿಮಗೆಲ್ಲ ಬೇಕಾಗಿರೋದು ಫಲಿತಾಂಶ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.